ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಾವು ಹಾಕುವ ಎಲ್ಲ ವಿಡಿಯೋಗಳು ನೀವು ಗಮನಿಸಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ 8ನೇ ತರಗತಿಯ ತರಗತಿ 8 ಪಬ್ಲಿಕ್ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನೋಡಿ, 2 ಮಾರ್ಚ್ 24ರ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರಿಂದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳಿಗೆ ಪ್ರಾಕ್ಟೀಸ್ ಪೇಪರ್. ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕಗಳು 50, ಸಮಯ 2 ಗಂಟೆ 30 ನಿಮಿಷ ಇರುತ್ತದೆ. ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವ ಮಾಹಿತಿ ಯಾವ ರೀತಿ ಇರುತ್ತದೆ? ವಿದ್ಯಾರ್ಥಿ ಹೆಸರು ಬರಿಬೇಕು, ಸ್ಯಾಟ್ಸ್ ಸಂಖ್ಯೆ ಅಂತ ಒಂದೊಂದು ಡಿಪಾರ್ಟ್ಮೆಂಟಿಂದ ಕೊಟ್ಟಿರ್ತಾರೆ, ಈ ಬಾಕ್ಸ್ ಒಳಗೆ ಬರಿಬೇಕು. ವಿದ್ಯಾರ್ಥಿಯ ಸಹಿ ಇಷ್ಟು ಮಾಡಬೇಕು. ಇದೆಲ್ಲ ಅಲ್ಲಿನ ಸೂಪರ್ವೈಸರ್ ಮಾಡ್ಕೊಳ್ತಾರೆ. ಅನಂತರ ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾದ ಮಾಹಿತಿ. ಇಲ್ಲಿ ಕ್ರಮ ಸಂಖ್ಯೆ ಅಂದರೆ ಕ್ರಮ ಸಂಖ್ಯೆ ಯಾವುದು? ಕ್ವಶನ್ ಪೇಪರ್ ಇರುವ ಕ್ರಮ ಸಂಖ್ಯೆ 1ರಿಂದ 10, ವಿದ್ಯಾರ್ಥಿ ಗಳಿಸಿರುವ ಅಂಕ. ಇಲ್ಲಿನ ಅಷ್ಟೇ ವಿದ್ಯಾರ್ಥಿ ಗಳಿಸಿರುವ ಅಂಕ, ಟೋಟಲ್ ಅಂಕ ಎಷ್ಟು, 50ಕ್ಕೆ 50, 40, 45 ಅನ್ನೋದನ್ನು ಬರೀತಾರೆ. ಅಕ್ಷರದಲ್ಲಿ ಬರೀತಾರೆ ಮತ್ತು ವರ್ಡಲ್ಲಿ ಇದರಲ್ಲಿ ಬರೀತಾರೆ. ಇಲ್ಲಿ ಸಹಿ ಸಿಗ್ನೇಚರ್ ಮಾಡ್ತಾರೆ ಯಾರು, ಅದು ಯಾರು ಮೌಲ್ಯಮಾಪನ ಮಾಡಿರ್ತಾರೋ ಆ ಶಿಕ್ಷಕರು. ಈಗ 1ರಿಂದ 9ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿಯೇ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ. ನಿಗದಿಪಡಿಸಿದ ಸ್ಥಳ ಅಂದರೆ ಇದು. ಇಲ್ಲಿ ಉತ್ತರ ಅಂತ ಕೊಟ್ಟಿದ್ದಾರೆ, ಒಂದು ಬಾಕ್ಸ್ ಕೊಟ್ಟುಬಿಟ್ಟು ಒಂದು ಈ ರೀತಿ ಲೈನ್ ಕೊಟ್ಟಿದ್ದಾರೆ, ಆ ಲೈನಲ್ಲೇ ನೀವೇನು ಬರೀಬೇಕು. ಎಕ್ಸಾಂಪಲು, ಕೃಷ್ಣಪ್ಪನಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಇಲ್ಲಿ ಶಿಕ್ಷಕ ಪದವು ಯಾವುದು? ಸಿ, ಆಪ್ಷನ್ ಸಿ, ಅನ್ವರ್ಥ. ಆಪ್ಷನ್ ಸಿ ಅಂತ ಬರೆದು ಇಲ್ಲಿ ನೀವು ಅನ್ವರ್ಥ ನಾಮ ಅಂತ ಬರಿಬೇಕು. ಓಕೆ, ನೆಕ್ಸ್ಟ್, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಈ ವಾಕ್ಯದಲ್ಲೂ ತತ್ಸಮ ಪದ ಯಾವುದು? ಇಲ್ಲಿ ನೋಡಿ, ವರ್ಷ, ಆಪ್ಷನ್ಸ್ ಬಿ, ಇದು ಸಂಸ್ಕೃತ ಪದ ಅಲ್ವಾ? ತತ್ಸಮ ಅಂದ್ರೆ ಸಂಸ್ಕೃತ. ಹಾಗೆ ನೆಕ್ಸ್ಟ್, DVC ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ವಿಜರಲ್ಲಿ ಒಬ್ಬರು. ಇಲ್ಲಿ ದಿಗ್ವಿಜರಲ್ಲಿ ಅಂದ್ರೆ ಯಾವ ವಿಭಕ್ತಿ? ಸಪ್ತಮಿ, ಆಪ್ಷನ್ಸ್ ಎ. ಇಲ್ಲಿ ಮತ್ತೆ ಸಪ್ತಮಿ ಅಂತ ಬರಿಬೇಕು. ನೆಕ್ಸ್ಟ್, ತಲಕಾಡಿನ ವೈದ್ಯೇಶ್ವರ ದೇವಾಲಯಕ್ಕೆ ಸರಿಹೊಂದುವ ಕಟ್ಟಡಗಳಾಗಿವೆ. ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇಲ್ಲೇ ಗೊತ್ತಾಗುತ್ತೆ. ದೇವಾಲಯ, ದೇವ ಪ್ಲಸ್ ಆಲಯ, ದೇವಾಲಯ, ಸವರ್ಣ ದೀರ್ಘ ಸಂಧಿ. ಅ ಪ್ಲಸ್ ಅ is equal to ಆ, ಡಿ, ಆಪ್ಷನ್ಸ್ ಡಿ.
ದ್ವಿರುಕ್ತಿ ಈ ವಾಕ್ಯದಲ್ಲಿ ವ್ಯಾಕರಣಾಂಶವನ್ನು ಹೊಂದಿರುವ ಯಾವುದು ವಾಕ್ಯ? ಇಲ್ಲಿ ಜೋಡು ನುಡಿನೇ ಇದ್ದಾವೆ ನೋಡಿ, ಶಬ್ದ ಇಲ್ಲಿ ಒಂದೊಂದು ಆಪ್ಷನ್ಸ್ ಡಿ ದ್ವಿರುಕ್ತಿ ಬೇಕು ಅಂತ ಹೇಳಿದಾರಲ್ಲ, ಆಪ್ಷನ್ಸ್ ಡಿ. ನೆಕ್ಸ್ಟ್, ಅರ್ಕೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು. ಇಲ್ಲಿ ಪಂಚಲಿಂಗ ಎಂಬುದು ಯಾವುದು? ದಿಗು ಸಮಾಸ. ಯಾಕಂದ್ರೆ ಪೂರ್ವ ಪದದಲ್ಲಿ ಸಂಖ್ಯೆ ನಂಬರ್ಸ್ ಇರುತ್ತದೆ, ಪಂಚ ಅಂದ್ರೆ 5, ಹಾಗಾಗಿ ಅದಕ್ಕಾಗಿ. ನೆಕ್ಸ್ಟ್ ಇಲ್ಲಿ ಕುಹು ಕುಹು ಕೂಗಿತ್ತು. ಇಲ್ಲಿ ಯಾವ ಚಿಹ್ನೆ ಇದೆ? ಲೇಖನ ಚಿಹ್ನೆ ಯಾವುದು? ಇಲ್ಲಿ ಉದ್ಧರಣ ಮತ್ತು ಭಾವಸೂಚಕ ಚಿಹ್ನೆ ಎರಡೂ ಇದೆ ನೋಡಿ. ಇದು ಉದ್ಧರಣ ಚಿಹ್ನೆ ಇದು ಮತ್ತು ಭಾವಸೂಚಕ ಚಿಹ್ನೆ ಎರಡು ಇರುವುದರಿಂದ ಉದ್ಧರಣ ಭಾವಸೂಚಕ ಚಿಹ್ನೆ. ಆಪ್ಷನ್ಸ್ ಸಾರಿ, ಇಲ್ಲಿ ಆಪ್ಷನ್ಸ್ ಎ ಅಂತ ಬರಿಬೇಕು. ನೆಕ್ಸ್ಟ್, ನೆರದಲಗ ಈ ಪದದ ಅರ್ಥ, ಯಾಕಂದ್ರೆ ರಾಗಿ, ಆಪ್ಷನ್ ಸಿ ರಾಗಿ ಅಂತಾನೂ ಇಲ್ಲಿ ಬರೀಬೇಕು. 10ನೇ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಈ ವಾಕ್ಯವು ಡ್ಯಾಶ್ ಒಂದು ಸಾಮಾನ್ಯ ವಾಕ್ಯ ಅಲ್ವಾ. ನೆಕ್ಸ್ಟ್ ಇಲ್ಲಿ ಆಪ್ಷನ್ಸ್ ಡಿ. ಹೀಗೆ ಎಲ್ಲವೂ ಕೂಡ MCQ ಅಲ್ಲೇ ಇರುತ್ತದೆ ನೋಡಿ. ಮತ್ತೆ ಇವಾಗ ಇಲ್ಲಿ ಕೊಟ್ಟಿದ್ದಾನೆ 7. ಗದ್ಯ ಪದ್ಯದ ಭಾಗವನ್ನು ಓದಿಕೊಂಡು ಗ್ರಹಿಸಿಕೊಂಡು ನೀಡಿರುವ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಒಂದಿಷ್ಟು ಗದ್ಯದ ವಾಕ್ಯಗಳು ಪದ್ಯದ ವಾಕ್ಯಗಳು ಇದಾವೆ. ಇದು ಈಸಿಯಾಗಿರುತ್ತದೆ. ಇಲ್ಲಿ ಆಪ್ಷನ್ಸ್ ಇಲ್ಲೇ ಇರುತ್ತದೆ, ಆನ್ಸರ್ ಇಲ್ಲೇ ಇರುತ್ತದೆ. 4 ಆಪ್ಷನ್ಸ್ ಕೊಟ್ಟಿರ್ತಾನೆ, ಯಾವುದು ಅಂತ ಇಲ್ಲಿ ಬರೀಬೇಕು ನೀವು. 7 ಪ್ರಶ್ನೆಗಳು ಆಗಿರುತ್ತೆ ನೋಡಿ. ನೋಡಿ ಈ ರೀತಿ ನೋಡಿ, ಇದು ಪಠ್ಯಪೂರಕದಿಂದನೂ ತೆಗೆದುಕೊಂಡಿದ್ದಾರೆ. ಫಸ್ಟ್ ಪದ್ಯದಿದೆ ಪಠ್ಯಪೂರಕದಿಂದ. ಗದ್ಯ ಪದ್ಯ ಪೂರಕ ಪಾಠ ಎರಡೂ ಬರುತ್ತೆ, 3 ಬರುತ್ತದೆ ಇಲ್ಲಿ. ಗದ್ಯ ಅಥವಾ ಪದ್ಯ ಭಾಗವನ್ನು ಓದಿಕೊಂಡು ಗದ್ಯ ಪದ್ಯದ ಕೆಳಗೆ ನೀಡುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಕೂಡ ಕೊಟ್ಟಿದ್ದಾರೆ ಈ ವಾಕ್ಯ, ಇದನ್ನು ಓದ್ಕೊಳ್ಬೇಕು. ಈ ಪ್ರಶ್ನೆಗೆ ಏನು ಅನ್ನೋದನ್ನು ಇಲ್ಲಿ ಆನ್ಸರ್ ಇದೆ. ಅದು ಗದ್ಯ ಆದರೆ ಇದು ಪದ್ಯ. ಬಾಲಕನ ಆಸೆ ಏನಾಗಿತ್ತು ಅನ್ನೋದು ಇಲ್ಲಿ.
ನೋಡಿ, ಚಿತ್ರವನ್ನು ಆಧರಿಸಿ ಶಾಲೆಗಳಲ್ಲಿ ಯಾವ ರೀತಿಯ ಶಿಕ್ಷಣ ನೀಡಬಹುದು ವಿವರಿಸಿರಿ. ನೋಡಿ, ಮಗ್ಗದ ಸಾಹೇಬ, ಇನ್ನು DVGಯವರ ಬಗ್ಗೆ ಇದನ್ನೆಲ್ಲ ಇಲ್ಲೇ ಬರೆದ್ರೆ ಆಯಿತು. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಇದು, ಸಾರಿ ಕನ್ನಡ. ಮುದ್ದಣ ಪಾಠದಿದು. ಇನ್ನು ಸ್ಥಳ, ಕಾಲ, ಕೃತಿ, ಬಿರುದು ಕುರಿತು ಬರೆಯಿರಿ. ಸ್ಥಳಕ್ಕೆ ಒಂದು ಅಂಕ, ಕಾಲ, ಕೃತಿ, ಬಿರುದು ಇವಕ್ಕೆಲ್ಲ ಒಂದೊಂದು ಅಂಕ ಇರುತ್ತದೆ, 3 ಮಾರ್ಕ್ಸ್ ಎಲ್ಲ. ಹಾಗಾಗಿ ಅಲ್ಲೇ ಕೊಟ್ಟಿದ್ದಾರೆ ಇಲ್ಲಿ ಹಾವೇರಿ ನೋಡಿ, ಇವೆಲ್ಲ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಬಿರುದುಗಳು ಇವೆಲ್ಲ ಇಲ್ಲೇ ಇದ್ದಾವೆ, ಇದು ನೋಡ್ಕೊಂಡು ಬರೆದ್ರೆ ಆಯ್ತು. ಕೃತಿ, ಅಲಂಕಾರ ಇಲ್ಲಿನೂ ಅಷ್ಟೇ 3 ಮಾರ್ಕ್ಸ್, ಒಂದೊಂದಕ್ಕೆ ಒಂದೊಂದು. ಉಪಮೆ, ಉಪಮಾನ, ಉಪವಾಚಕ, ಹಾಗೆ ಆ ರೀತಿ. ಸಾರಾಂಶ ಬರಬೇಕು ಈ ಪದ್ಯದ ಸಾರಾಂಶ. ಕಾಯಕದಲ್ಲಿ ನಿರತನಾದ ಚೆನ್ನಾಗಿರುತ್ತೆ ಪೇಪರ್ಗಳು, ತುಂಬ ಚೆನ್ನಾಗಿದೆ, ಇದು ಈಸಿಯಾಗಿ ಮಾಡ್ಬೋದು. ಪತ್ರ ನೋಡಿ, ಪತ್ರದಲ್ಲಿ ಅಷ್ಟೇ ಫ್ರಮ್ ಇವರಿಂದ ಅಡ್ರೆಸ್ಸು, ಗೆ ಅಡ್ರೆಸ್ಸು, ಮಾನ್ಯರೇ ವಿಷಯ, ಇದು ಈ ಫಿಲ್ ಮಾಡಿದರೆ ಆಯ್ತು ಅಷ್ಟೇ. ಮೂಲಕ, ಸ್ಥಳ, ದಿನಾಂಕ. ನೋಡಿ, 4 ಅಂಕ, 5 ಅಂಕ ಇದು. ಇಷ್ಟೆಲ್ಲ ಫಾರ್ಮೆಟ್ ಕೊಟ್ಬಿಟ್ಟಿದ್ದಾರೆ, ಫಿಲ್ ಮಾಡಿದರೆ ಆಯ್ತು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.